ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಕೂಡ ಆರಾಮದೀನಿ ನೋಡ್ರಿ. ಬರ್ರಿ, ಇವತ್ತು ಏನು ಸ್ಪೆಷಲಪ್ಪ ಅಂತಂದ್ರೆ ಸಮೋಸ ಮಾಡಕತ್ತೀನಿ ನೋಡ್ರಿ. ಆಲೂ ಸಮೋಸ, ಆಲೂ ಈರುಳ್ಳಿ ಸಮೋಸ. ಅದಕ್ಕೆ ಫಸ್ಟು ಆಲೂಗಡ್ಡೆ ಕುದಿಸಿಟ್ಕೊಂಡಿದ್ದೀನಿ ರೀ. ಅವು ಸಿಪ್ಪೆ ಸುಲ್ಕೊತಾ ಇದ್ದೀನಿ. ಸಿಪ್ಪೆ ಸುಲಿದು ಸ್ಮ್ಯಾಶ್ ಮಾಡಿ ಅದನ್ನು ಪಲ್ಯ ರೆಡಿ ಮಾಡಿಕೊಂಡು ಆಮೇಲೆ ಸಮೋಸಕ್ಕೆ ಹಿಟ್ಟು ನಾದಿ, ಇಲ್ಲರಿ ಮೊದಲೇ ಹಿಟ್ಟು ನಾದಿಟ್ಕೊಂಡು ಆಮೇಲೆ ಪಲ್ಯ ರೆಡಿ ಮಾಡ್ಕೊತೀನಿ. ಈಗ ನೋಡಿರಿ, ಉಳ್ಳಾಗಡ್ಡಿ ಹೋಳಿಟ್ಕೊಂಡಿದ್ದೀನಿ, ಉದ್ದುದ್ದಕ್ಕೆ ಉಳ್ಳಾಗಡ್ಡಿ, ಆಮೇಲೆ ಸಣ್ಣಗೆ ಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ನೋಡಿರಿ, ಸ್ಮ್ಯಾಶರ್ದಿಂದ ಎಲ್ಲ ಆಲೂನ ಕುದಿಸಿಟ್ಕೊಂಡಿದ್ದೀನಲ್ಲ, ಅದು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ. ಆ ಥರ ಪ್ರೆಸ್ ಮಾಡಿದ್ರಾಯ್ತು. ಪ್ರೆಸ್ ಮಾಡಿದ ತಕ್ಷಣ ಆ ಥರ ಸ್ಮ್ಯಾಶ್ ಆಗುತ್ತೆ. ಇವಾಗ ನಿಂಬೆ ಹಣ್ಣು ನೋಡಿರಿ, ಪಲ್ಯ ಮಾಡ್ಕೊಳ್ಳೋದಕ್ಕೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ನಿಂಬೆ ಹಣ್ಣು. ಈಗ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ರೀ ನಾನು. ಈಗ ಬರ್ರಿ ಹಿಟ್ಟು ನಾದನಂತ. ಮೊದಲ ಹಿಟ್ಟು ನಾದ್ಕೊಂಡು ಇಡೋಣ ರೀ. ಅದು ಪಲ್ಯ ರೆಡಿ ಆಗೋದ್ರಾಗ, ಸ್ಟಫಿಂಗ್ ರೆಡಿ ಆಗೋದ್ರಾಗ ಹಿಟ್ಟು ನೆನಿತೈತಿ. ಇದಕ್ಕೆ ಉಪ್ಪು ಹಾಕ್ಕೊಂಡೀನಿ ರೀ ಸ್ವಲ್ಪ. ಆಮೇಲೆ ಅಜ್ವಾಯಿನ್ ಹಾಕೊಳ್ಳೋಣ ರೀ. ನೋಡಿರಿ, ಅಜ್ವಾನ್ ಹಾಕೊಳ್ಳೋಣ ರೀ. ನಾನು ಪಲ್ಯಕ್ಕೆ ಯಾವುದು ಮಸಾಲೆ, ಚಾಟ್ ಮಸಾಲ ಹಾಕಿಲ್ಲ, ಸಾಸ್ ಹಾಕಿಲ್ಲ, ಯಾವುದೂ ಹಾಕಿಲ್ಲ. ನುಸ್ತ ನ್ಯಾಚುರಲಾಗಿ ನಾವು ಬೇಕಂದಾಗ ಹಿಂಗೆ ಮಾಡ್ಕೊಂಡು ತಿನ್ನೋದಕ್ಕೆ ಮಾಡಿ ನೋಡಿರಿ. ಈಗ ಉಪ್ಪು ಹಾಕೀನಿ, ಸ್ವಲ್ಪ ಅಜ್ವಾನ್ ಹಾಕೀನಿ, ಮ್ಯಾಗ ಸ್ವಲ್ಪ ಎಣ್ಣೆ ಹಾಕೊಂಡ್ರಿ. ಎಣ್ಣೆ ಹಾಕಿಬಿಟ್ಟು ಒಣದ ಕಲಸೋಣಂತ್ರಿ. ಈಗ ನೋಡಿರಿ, ಎಣ್ಣೆ ಹಾಕಿದ್ನಲ್ಲ, ಎಲ್ಲ ಕಡೆನೂ ಆಗಂಗೆ ಚಂದಾಗ ಒಣ ಹಿಟ್ಟು ಕಲಸ್ಕೊತೀನಿ. ಆಮೇಲೆ ನೀರು ಹಾಕಿ ಸ್ವಲ್ಪ ಗಟ್ಟಿಯಾಗ ನಾದ್ಕೊತೀನಿ ರೀ. ಗಟ್ಟಿ ಅಂದ್ರೆ ಪೂರ್ತಿ ಗಟ್ಟಿ ಅಂತಲ್ಲ, ಚಪಾತಿ ಮಾಡ್ತೀವಲ್ಲ ರೀ, ಅದಕ್ಕಿಂತ ಸ್ವಲ್ಪ ಗಟ್ಟಿ.
ಈಗ ನೋಡಿರಿ, ಎಲ್ಲ ಎಣ್ಣೆ ಹಾಕಿದ್ನೆಲ್ಲ, ಎಲ್ಲ ಚಂದ ಮಿಕ್ಸ್ ಮಾಡ್ಕೊಂಬಂದಿನಿ. ಈಗ ನೋಡಿರಿ, ಚಂದಾಗಿ ಹಿಂಗೆ ಮುಟ್ಟಿ ಕಟ್ಟೆ ಮುಟ್ಟ ಹಂಗಾಗೈತಿ. ಈಗ ಹಿಂಗೆ ನೀರು ಹಾಕಿ ನಾದ್ಕೊತೀನಿ ನೋಡಿರಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಕೊತೀನಿ ರೀ. ನಾದ್ಕೊಂಡ್ಮೇಲೆ ಸಿಗ್ತೀನಿ ನಿಮ್ಗೆ ಆಮೇಲೆ. ಈಗ ಬರ್ರಿ ಪಲ್ಯ ಮಾಡ್ಕೋಣಂತ 1-2 ಸ್ಪೂನ್ ಎಣ್ಣೆ ಹಾಕೀನಿ. ಅದಕ್ಕೆ ಜೀರಿಗೆ ಸಾಸ್ವೆ ಹಾಕೀನಿ ನೋಡಿರಿ. ಸ್ವಲ್ಪ ಎಣ್ಣೆ ಕಾಯಲಿ. ಹಾಂ, ಈಗ ಕರಿಬೇವು ಹಾಕಾಕತ್ತೀನಿ. ಸ್ಟಫಿಂಗ್ ಮಾಡ್ಕೊಳ್ಳೋದ್ರಿ ಇದು ಆಲೂ ಸ್ಟಫಿಂಗ್ ಸಮೋಸಕ್ಕೆ ಉಳ್ಳಿಗಡ್ಡೆ ಹಾಕಿ ನೋಡಿರಿ. ಈಗ ಉದ್ದದಕ್ಕೆ ಉದ್ದದಕ್ಕೆ ಕಟ್ ಮಾಡೀನಿ. ಉದ್ದಾಗ ಹೋಳಿಬಿಟ್ಟು ಆಮೇಲೆ ಸಣ್ಣಗೆ ಮೆಣ್ಸಿನ್ಕಾಯಿ ಕಟ್ ಮಾಡೀನಿ. ಖಾರ ಇಲ್ಲರಿ ಅವು ಮೆಣ್ಸಿನ್ಕಾಯಿ, ಖಾರ ಇಲ್ಲದೆ ಇರೋಂಥ ಮೆಣ್ಸಿನ್ಕಾಯಿನ ಹೋಳಿ ಹಾಕ್ಕೊಂಡೆ ನಾನು. ಸ್ವಲ್ಪ ಕೆಂಪಗಾಗೋವಂಗೆ ಫ್ರೈ ಮಾಡ್ಕೋಬೇಕ್ರಿ.
ಈಗ ನೋಡಿರಿ, ಆಲೂ ಸ್ಮ್ಯಾಶ್ ಮಾಡಿದ್ನಲ್ಲ ಅದು ಹಾಕಿ ನೋಡಿರಿ. ಇದಕ್ಕೆ ಅರಿಶಿನ ಹಾಕ್ತೀನಿ ನೋಡಿರಿ.
ನೋಡಿರಿ, ಇವಾಗ ಉಳ್ಳಿ ತಿಡ್ಕೊತಾ ಇದ್ದೀನಿ. ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ನಾನು ಸಮೋಸ ಮಾಡ್ಲಿಕ್ಕೆ. ನೋಡಿರಿ, ಇಷ್ಟಿಷ್ಟು ಉಳ್ಳಿ ತೊಗೊಂಡಿದ್ದೀನಿ. ಒಂದು ಚಪಾತಿ ಒಳಗೆ ಎರಡು, ಒಂದು ಚಪಾತಿಗೆ ಏನು ತೊಗೊಂಡಿರ್ತೀವಲ್ಲ ಹಿಟ್ಟು, ಅದ್ರೊಳಗೆ ಎರಡು ಉಳ್ಳಿ ಮಾಡ್ಕೊಳ್ಳೋದು. ಸ್ವಲ್ಪ ಅಜ್ವಾನ ಹಾಕ್ಕೊಂಡಿದ್ದೀನಿ. ಅಜ್ವಾನ, ಉಪ್ಪು, ಸ್ವಲ್ಪ ಎಣ್ಣೆ. ಇದ್ರೊಳಗೆ ಎರಡು ಕಟ್ ಮಾಡ್ಕೊತೀನಿ ನೋಡಿರಿ. ಇದ್ರೊಳಗೆ ಇದೇನು ದಂಡಿ ಐತಲ್ಲ, ಇದಕ್ಕೆ ಸ್ವಲ್ಪ ನೀರು ಹಚ್ಚಿಬಿಟ್ಟು ಅಂಟಿಸ್ಕೊತೀನಿ ರೀ ಅದನ್ನು. ಸ್ವಲ್ಪ ಗಟ್ಟಿಯಾಗ, ಇಲ್ಲಾಂದ್ರೆ ಬಾಯಿ ಬಿಡ್ಬಾರ್ದು ಎಣ್ಣೆಗ ಅದಕ್ಕೆ. ಆಮೇಲೆ ಇದ್ರೊಳಗೆ ಸ್ವಲ್ಪ ಸ್ಟಫಿಂಗ್ ಮಾಡ್ಕೊತೀನಿ ನೋಡಿರಿ. ಎಡ್ಜ್ ಇರ್ತೈತಲ್ಲ, ಅದಕ್ಕೆ ಸ್ವಲ್ಪ ನೀರು ಒರೆಸ್ಕೊಳ್ಳೋದು. ಸ್ವಲ್ಪ ನೀರಿನ ತ್ಯಾವ ಒರೆಸ್ಕೋಬೇಕು, ಅಂದ್ರೆ ಗಟ್ಟಿ ಕೊಡುತ್ತೆ ಅಂತ ಅಷ್ಟೇ ರೀ. ಈಗ ಬಾಯಿ ಮುಚ್ಕೊತೀನಿ ನೋಡಿರಿ.
ಈ ಥರ ಆಯ್ತು ನೋಡಿರಿ. ಹಿಂಗೆ ಇದನ್ನೊಂದು ಹಂಗೆ ಮಾಡ್ಕೊತೀನಿ. ಸ್ವಲ್ಪ ನೀರು ಹಚ್ಕೊತೀನಿ ಇದಕ್ಕೆ. ಇದನ್ನೊಂದು ತುಂಬ್ಕೊತೀನಿ ನೋಡಿರಿ. ಈ ಥರ ಮಾಡಿಬಿಟ್ಟು ಸ್ವಲ್ಪ ದಂಡಿಗೆಲ್ಲ ನೀರು ಹಚ್ಕೊತೀನಿ, ಅಂದ್ರೆ ಜಲ್ದಿ ಅಂಟತ್ತದಂತ. ನೋಡಿರಿ, ಈ ಥರ ಇವನ್ನ ಎಣ್ಣೆ ಒಳಗೆ ಹಾಕಿ ಕರ್ಕೊಂಬರ್ತೀನಿ ರೀ. ಮತ್ತು ಆಮೇಲೆ ಸಿಗ್ತೇನೆ.
ನೋಡಿರಿ, ಇವಾಗ ಸಮೋಸ ಮಾಡ್ಕೊಂಡಿದ್ದೀನಲ್ಲ, ಅವು ಎಣ್ಣೆ ಒಳಗೆ ಹಾಕಿನಿ, ಕರಿಯಾಕತ್ತೀನಿ ನೋಡಿರಿ. ಇವಾಗ ಮಕ್ಕಳು ಸ್ಕೂಲಿಂದ ಬರೋ ಟೈಮ್ ಆಗೈತಿ. ಬಂದ ಒಳಗೆ ಏನಾದರೂ ಕೇಳ್ತಾರಲ್ಲ, ಏನಾದರೂ ಕೊಡು ಮಮ್ಮಿ ಅಂತೇಳಿ, ಅದಕ್ಕೋಸ್ಕರನೇ ಮಾಡಾಕತ್ತೀನಿ ನೋಡಿರಿ, ಮಕ್ಕಳಿಗೋಸ್ಕರ, ಮಕ್ಕಳ ಖುಷಿಗೋಸ್ಕರ.
ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂಥೇಳಿ ಒಂದು ಕಮೆಂಟ್ ಬಾಕ್ಸ್ನೊಳಗೆ ತಿಳಿಸ್ರಿ. ಹಾಗೆ ಒಂದು ಲೈಕ್ ಕೊಡಿರಿ, ನಿಮ್ಮ ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ಸ್ಗಳ ಜೊತೆಗೆ ಶೇರ್ ಮಾಡಿರಿ ನನ್ನ ವಿಡಿಯೋನ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಸಿಗೋಣ್ರಿ ನೆಕ್ಸ್ಟ್ ವಿಡಿಯೋದೊಂದಿಗೆ. ಬಾಯ್.